ಇವತ್ತು ನಾವೊಂದು ಬೆಂಗಳೂರಿಂದ ಶಿರಡಿಗೆ ಟೂರ್ ಪ್ಲಾನ್ನ ಕೊಡಲಿದ್ದೇವೆ. ಬೆಂಗಳೂರಿಂದ ಶಿರಡಿಗೆ ಹೋಗಿ ಬರುವ ಒಂದು ಟೂರ್ ಪ್ಲಾನ್ ಕೊಡಲಿದ್ದೇವೆ. ಹೇಗೆ ಯಾವ ಟ್ರೈನಲ್ಲಿ ಹೋಗಬೇಕು, ಯಾವ ಟ್ರೈನಲ್ಲಿ ಬರಬೇಕು, ಸಂಪೂರ್ಣವಾದ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಾವು ಇದೇ ರೀತಿಯ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ನಾವಿಲ್ಲಿ ಬೆಂಗಳೂರಿಂದ ಶಿರಡಿಗೆ ಒಂದು ಟ್ರೈನ್ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ. ಕೃಷ್ಣರಾಜಪುರಮಿಂದ ಇದು ಹೊರಡೋ ಟ್ರೈನು ಮಧ್ಯಾಹ್ನ 3:30 ಕೃಷ್ಣರಾಜಪುರಂ ರೈಲ್ವೆ ಸ್ಟೇಷನ್ನಿಂದ ಹೊರಡುತ್ತದೆ. ಬುಧವಾರ ಹೊರಡುವ ಈ ಟ್ರೈನು ಗುರುವಾರ ಬೆಳಿಗ್ಗೆ 11:10 ಗಂಟೆಗೆ ಬಂದು ನೀವು ಶಿರಡಿನ ತಲುಪಿರ್ತೀರ. ಈ 525 ರೂಪಾಯಿ ಟಿಕೆಟ್ ಪ್ರೈಸ್ ಇರ್ತದೆ. ಕೃಷ್ಣರಾಜಪುರಮಿಂದ ಹೊರಟು ಯಲಹಂಕ ಆಗಿ ಇದು ಮುಂದೆ ಮಂತ್ರಾಲಯ, ರಾಯಚೂರು, ಕಲಬುರ್ಗಿ ರೂಟಲ್ಲಿ ಹೋಗಿ ಶಿರಡಿಯ ಸಾಯಿನಗರ್ ರೈಲ್ವೆ ಸ್ಟೇಷನ್ ತಲುಪಲಿದೆ. ಟಿಕೆಟ್ ಪ್ರೈಸು 520 ರೂಪಾಯಿಂದ ಪ್ರಾರಂಭ ಆಗ್ತದೆ. ನೀವು AC ಕೋಚಲ್ಲಿ ಹೋಗ್ತೀರಾ ಅಂದರೆ AC ಕೋಚಲ್ಲಾದರೂ ಹೋಗ್ಬೋದು. ಈ ರೀತಿಯಲ್ಲಿ ನೀವು ಬೆಂಗಳೂರಿಂದ ಈಗ ಶಿರಡಿಯನ್ನು ತಲುಪಿದ್ದೀರಾ. ಬುಧವಾರ ಹೊರಟು ನೀವು ಗುರುವಾರ ಬೆಳಿಗ್ಗೆ ಬಂದು 11:35, 11:10ಕ್ಕೆ ಬಂದು ನೀವು ರೀಚ್ ಆಗಿದ್ದೀರಾ. ಶಿರಡಿ ರೈಲ್ವೆ ಸ್ಟೇಷನಿಂದ ಶಿರಡಿ ಸಾಯಿಬಾಬಾ ಮಂದಿರ 2.9 ಕಿಲೋಮೀಟರ್ ದೂರ ಇದೆ. ದೇವಾಲಯದ ಹತ್ತಿರದಲ್ಲೇ ರೈಲ್ವೆ ಸ್ಟೇಷನ್ ಇದೆ. ನೀವು ಗುರುವಾರ ಈಗ ಶಿರಡಿಯಲ್ಲಿದ್ದೀರಾ. ಶಿರಡಿಯಲ್ಲಿ ನೋಡ್ಬೋದಾದ ಪ್ಲೇಸ್ಗಳನ್ನ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ನಾವು ಇಲ್ಲಿ ಡೀಟೇಲ್ ಆಗಿ ಹೇಳಲ್ಲ, ನೀವು ಪ್ರಮುಖವಾದ ಸ್ಥಳಗಳನ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ಈ ಪ್ಲೇಸ್ಗಳಿಗೆಲ್ಲ ಭೇಟಿ ನೀಡಬಹುದು. ಶಿರಡಿ ದೇವಾಲಯದಿಂದ ಎಷ್ಟು ದೂರದಲ್ಲಿದೆ ಅನ್ನೋದನ್ನ ಕೊಟ್ಟಿದ್ದೇವೆ. ಹತ್ತಿರದಲ್ಲೇ ಇರೋ ಪ್ಲೇಸ್ಗಳನ್ನೆಲ್ಲ ಕೊಟ್ಟಿದ್ದೇವೆ. ಈ ಎಲ್ಲ ಪ್ಲೇಸ್ಗಳನ್ನ ನೀವು ನೋಡಬಹುದಾಗಿದೆ. ಇನ್ನು ನೀವು ಗುರುವಾರ ನೀವು ನೈಟ್ ಶಿರಡಿಯಲ್ಲೇ ಸ್ಟೇ ಆಗಬೇಕು. ನೀವು ಇದನ್ನ ಆನ್ಲೈನಲ್ಲೇ ರೂಮ್ನ ಬುಕಿಂಗ್ ಮಾಡ್ಕೊಂಡೇ ಬರ್ಬೋದು. ಶಿರಡಿ ಟ್ರಸ್ಟ್ನವರ ವತಿಯಿಂದ ಇರೋ ರೂಮ್ಗಳಲ್ಲಿ ಬುಕಿಂಗ್ ನೀವು ಮಾಡಬೇಕಂತಿದ್ರೆ ಆ ಮೊದಲೇ ಬುಕಿಂಗ್ ಮಾಡ್ಕೊಂಡು ಬರಬೇಕಾಗ್ತದೆ. ಆನ್ಲೈನಲ್ಲೇ ಬುಕಿಂಗ್ ಮಾಡ್ಕೊಂಡು ಬರ್ಬೋದಾಗಿದೆ. ನೀವು ಕಡಿಮೆಗೆ ಅಂದ್ರೆ 20 ರೂಪಾಯಿ ಕೂಡ ಒಂದು ಡಾರ್ಮೆಟ್ರಿ ಸಿಗ್ತದೆ. ಅಲ್ಲದೆ ಇದ್ರ ಬಗ್ಗೆ ಕೂಡ ನಾವು ಹಿಂದೆ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋದಲ್ಲಿ ಕೂಡ ನೋಡಬಹುದಾಗಿದೆ. ನಾವು ಇದ್ರ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿದ್ದೇವೆ. ವೆಬ್ಸೈಟ್ ಮತ್ತು ಆ್ಯಪ್ ಡೀಟೇಲ್ಸ್ ಅನ್ನು ಕೊಟ್ಟಿದ್ದೇವೆ. sai.org.in ಅಂತ ವೆಬ್ಸೈಟ್ ಇದೆ ನೋಡಿ, ಅಲ್ಲೇ ನೀವು ಬುಕಿಂಗ್ ಮಾಡ್ಕೊಳ್ಬೋದು. ಅವರ ಆ್ಯಪ್ ಇದೆ, ಶ್ರೀ ಸಾಯಿಬಾಬಾ ಸಂಸ್ಥಾನ ಶಿರ್ಡಿ ಅಂತ ಒಂದು ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ಬುಕಿಂಗ್ ಮಾಡ್ಕೊಳ್ಬಹುದಾಗಿದೆ. ನೀವು ಗುರುವಾರ ನೀವು ಶಿರಡಿಯಲ್ಲೇ ಸ್ಟೇ ಆಗಬೇಕು. ಶುಕ್ರವಾರ ಬೆಳಿಗ್ಗೆ ನಿಮಗೆ ಡೈರೆಕ್ಟ್ ಟ್ರೈನ್ ಇರೋದು. ಹಾಗೆ 8:35, ಶುಕ್ರವಾರ ಬೆಳಿಗ್ಗೆ 8:25ಕ್ಕೆ ನಮಗೆ ಟ್ರೈನ್ ಇದೆ. ಸಾಯಿನಗರ್ ಶಿರಡಿ ರೈಲ್ವೆ ಸ್ಟೇಷನಿಂದ ಬೆಂಗಳೂರಿಗೆ ಟ್ರೈನ್ ಇದೆ, ಕೃಷ್ಣರಾಜಪುರಂ ರೈಲ್ವೆ ಸ್ಟೇಷನಿಗೆ. ಶುಕ್ರವಾರ ಬೆಳಿಗ್ಗೆ ಹೊರಟು ನಾವು 8:25ಕ್ಕೆ, ಶನಿವಾರ ಬೆಳಿಗ್ಗೆ 3:23ಕ್ಕೆ ಹೋಗಿ ರೀಚ್ ಆಗ್ತೇವೆ. ಶುಕ್ರವಾರದಿಂದ ನಾವು ಹೊರಟು ಶನಿವಾರ ಬೆಳಿಗ್ಗೆ ಹೋಗಿ ರೀಚ್ ಆಗ್ತೇವೆ. ಈ ರೀತಿಯಲ್ಲಿ ನೀವು ಹೋಗಿ ಬರ್ಬೋದಾಗಿದೆ. ನಾವು ಬೆಂಗಳೂರಿಗೆ ಹೊರಟಿದ್ದು ಬುಧವಾರ, ರಿಟರ್ನ್ ಬಂದು ನಾವು ತಲುಪಿದ್ದು ಶನಿವಾರ ಬೆಳಿಗ್ಗೆ 3:23ಕ್ಕೆ ಬಂದು ನಾವು ರೀಚ್ ಆಗಿದ್ದೇವೆ. ಈ ರೀತಿಯಲ್ಲಿ ನಮ್ಮ ಐಟ್ನರಿ ಇದೆ. ಈ ರೀತಿಯಲ್ಲಿ ನೀವು ನಿಮ್ಮ ಪ್ಲಾನ್ನ ಮಾಡ್ಬೋದಾಗಿದೆ. ಟ್ರೈನ್ ಮೂಲಕವೇ ಹೋಗಿ ಬರಬೇಕಂತ ಪ್ಲಾನ್ ಮಾಡ್ತಿರೋದಾದ್ರೆ. ಇನ್ನೀಗ ನಾವು ಟೂರ್ ಬಜೆಟ್ನ ನೋಡೋಣ. ನಾವು ಇಲ್ಲಿ ಟ್ರೈನ್ ಟಿಕೆಟ್ ಮತ್ತು ಬಸ್ ಟಿಕೆಟ್ ಲೆಕ್ಕ ಮಾತ್ರ ಕೊಡ್ತಾ ಇದ್ದೇವೆ. ಬೆಂಗಳೂರಿಂದ ಶಿರಡಿ ಟ್ರೈನಿಗೆ ನಾವಿಲ್ಲಿ 525 ರೂಪಾಯಿ ಅಂತ ಕೊಟ್ಟಿದ್ದೇವೆ. ಸ್ಲೀಪರ್ ಕೋಚಲ್ಲಾದರೆ 525 ರೂಪಾಯಿ ಎಲ್ಲ ಆಗ್ತದೆ. ಇನ್ನು ಅಲ್ಲಿ ಹೋದಾಗ ರೂಮ್ ಪಡೀಲಿಕ್ಕೆ ನಾವಿಲ್ಲಿ 900 ರೂಪಾಯಿ ಅಂತ ಕೊಟ್ಟಿದ್ದೇವೆ. ನಿಮಗೆ ಕಡಿಮೆ ಅಂದರೆ 20 ರೂಪಾಯಿ ಕೂಡ ಡಾರ್ಮೆಟ್ರಿಗಳು ಸಿಗ್ತದೆ, ನಿಮಗೆ ಕಡಿಮೆಯಲ್ಲಿ ಕೂಡ ಆಗ್ತದೆ. ಇನ್ನು ರಿಟರ್ನ್ ಬರಲಿಕ್ಕೆ ಶಿರಡಿಯಿಂದ ಬೆಂಗಳೂರು ಟ್ರೈನಿಗೆ 525. ಇಲ್ಲಿ ನಾವು ಅಲ್ಲಿ ಪ್ಲೇಸ್ಗಳಿಗೆ ನೋಡ್ಲಿಕ್ಕೆ ಹೋಗೋ ಆಗೋ ಖರ್ಚು, ಮತ್ತು ಯಾವುದೋ ಪ್ಲೇಸಿಗೆ ಹೋದಾಗ ನಿಮಗೆ ಎಂಟ್ರಿ ಟಿಕೆಟ್ ಇದ್ದರೆ ಅದರ ಆಗೋ ಖರ್ಚು, ಇನ್ನು ಫುಡ್ಡಿಗೆ ಆಗೋ ಖರ್ಚು, ಇದು ಯಾವುದನ್ನು ಕೂಡ ಆ್ಯಡ್ ಮಾಡಿಲ್ಲ. ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಬೇಕಾಗ್ತದೆ. ಇದನ್ನೆಲ್ಲ ಅಂದಾಜು ಲೆಕ್ಕ ಮಾಡಿ ನೀವು ನಿಮ್ಮ ಟೂರ್ ಬಜೆಟ್ನ ನೀವು ಲೆಕ್ಕ ಹಾಕ್ಕೊಳ್ಬೇಕು. ಈ ರೀತಿಯಲ್ಲಿ ನೀವು ನಿಮ್ಮ ಟೂರ್ನ ಪ್ಲ್ಯಾನ್ ಮಾಡ್ಕೊಳ್ಬೋದಾಗಿದೆ. ನಾವಿಲ್ಲಿ ಯಾವ ಟ್ರೈನಲ್ಲಿ ಹೋಗಬೇಕು, ಯಾವ ಟ್ರೈನಲ್ಲಿ ಬರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೇವೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.